ಪರಾಕ್ರಮಿಯಾದ ಹನುಮಂತ ಶ್ರೀರಾಮಚಂದ್ರರ ಸೇವಕನಾಗಿ, ಭಕ್ತನಾಗಿ ಶ್ರೀರಾಮಚಂದ್ರ, ಸೀತಾಮಾತೆ ಮತ್ತು ಲಕ್ಷ್ಮಣರಿಗೆ ಮಾಡಿದ ಸಹಾಯ ಸೇವೆಯನ್ನು ಕೊಂಡಾಡಿದಷ್ಟು ಕಡಿಮೆನೆ. ಜಯ ಹನುಮಾನ್ ಜ್ಞಾನ ಗುಣಸಾಗರ, ಜಯ ಕಪೀಸ ತಿಹು ಲೋಕ ಉಜಾಗರ ಎಂದು ಪ್ರಾರಂಭವಾಗುವ ಹನುಮಾನ್ ಚಾಲೀಸ ಜ್ಞಾನಗುಣಸಾಗರನಾದ ಹನುಮಂತನೇ ನಿನಗೆ ಜಯವಾಗಲಿ, ಮೂರು ಲೋಕಗಳನ್ನು ಜ್ಞಾನದಿಂದ ಬೆಳಗುವ ನಿನಗೆ ಜಯವಾಗಲಿ ಎಂಬ ಅರ್ಥವನ್ನು ನೀಡುತ್ತದೆ. ವೀಕ್ಷಕರೇ, ವಿಶ್ವವು ಎಷ್ಟೇ ಎತ್ತರಕ್ಕೆ ಬೆಳೆದರೂ, ಪ್ರಗತಿಯನ್ನು ಸಾಧಿಸಿದರೂ ಕೂಡ ಈ ಆಧುನಿಕ ಕಾಲದಲ್ಲಿಯೂ ಹನುಮಾನ್ ಚಾಲೀಸ ಜನಪ್ರಿಯತೆಯನ್ನು ಪಡೆದುಕೊಂಡು ಭಕ್ತಿಯನ್ನು ಇಮ್ಮಡಿಗೊಳಿಸುವುದರ ಜೊತೆಗೆ ಮನಸ್ಸನ್ನು ಪ್ರಶಾಂತತೆಗೆ ತಳ್ಳುತ್ತದೆ. ಹನುಮಾನ್ ಚಾಲೀಸ ಒಂದು ಭಕ್ತಿಗೀತೆಯಾಗಿದ್ದು ತುಳಸಿದಾಸರಿಂದ ಹಿಂದಿ ಭಾಷೆಯಲ್ಲಿ ರಚಿಸಲ್ಪಟ್ಟಿದೆ. ಚಾಲೀಸ ಎಂದರೆ ನಲವತ್ತು, ಇದರಲ್ಲಿ ನಲವತ್ತು ಶ್ಲೋಕಗಳಿವೆ. ಹನುಮಾನ್ ಚಾಲೀಸಾವನ್ನು ಪಠಿಸುವುದರಿಂದ ಭಗವಾನ್ ಹನುಮಂತನ ಆಶೀರ್ವಾದ ಲಭಿಸುತ್ತದೆ ಎಂದು ನಂಬಲಾಗಿದೆ ಮತ್ತು ಇದು ಸತ್ಯವೂ ಎಂಬುದು ಹನುಮಾನ್ ಭಕ್ತರ ಮನದಲ್ಲಿ ಸ್ಪಷ್ಟವಾಗಿದೆ. ರಾತ್ರಿ ಮಲಗುವಾಗ ಹನುಮಾನ್ ಚಾಲೀಸಾವನ್ನು ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗುವುದರಿಂದ ಭಯಾನಕ ಕನಸುಗಳು ಬರುವುದಿಲ್ಲ ಎಂದು ಹೇಳಲಾಗುತ್ತದೆ. ಹನುಮಾನ್ ಚಾಲೀಸಾವನ್ನು ಭಕ್ತರು ಮನಃಶಾಂತಿ ಮತ್ತು ಕಷ್ಟಗಳನ್ನು ನಿವಾರಿಸಲು ಪಠಿಸುತ್ತಾರೆ. ಹನುಮಾನ್ ಚಾಲಿಸಾದ ನಲವತ್ತು ಪದ್ಯಗಳಲ್ಲಿ ಪ್ರತಿ ಪದ್ಯವೂ ಒಂದೊಂದು ಆಶೀರ್ವಾದವನ್ನು ನೀಡುತ್ತದೆ. ಭಕ್ತನ ಭಾವ ಅಥವಾ ಶ್ರದ್ಧೆಗೆ ಅನುಗುಣವಾಗಿ ಪ್ರತಿ ಪದ್ಯದಲ್ಲೂ ಪ್ರತಿಫಲವನ್ನು ಪಡೆಯುತ್ತಾರೆ. ಪದ್ಯ ಮೂವತ್ತೆಂಟರಲ್ಲಿ ಹೇಳುವಂತೆ ಯಾವ ಮನುಷ್ಯ ಹನುಮಾನ್ ಚಾಲಿಸವನ್ನು ನೂರು ದಿನಗಳಿಗೆ ನೂರು ಬಾರಿ ಹೇಳುವನೋ ಅವನು ಹುಟ್ಟು ಮತ್ತು ಸಾವುಗಳ ಚಕ್ರದಿಂದ ಮುಕ್ತನಾಗಿ ದಿವ್ಯವಾದ ಮಹಾಸುಖವನ್ನು ಅನುಭವಿಸುತ್ತಾನೆ ಎಂದು ನಂಬಿಕೆಯಿದೆ. ಮಾರುತಿ, ಪವನಪುತ್ರ, ವಾಯುಪುತ್ರ, ರಾಮಭಕ್ತ, ಬಜರಂಗ ಬಲಿ, ಕೇಸರಿ ನಂದನ ಹೀಗೆ ಹಲವು ನಾಮಗಳಿಂದ ಭಕ್ತರ ಪ್ರೀತಿಗೆ ಮತ್ತು ಮನಸ್ಸಿಗೆ ಇವತ್ತಿನ ಆಧುನಿಕ ಪ್ರಪಂಚದಲ್ಲೂ ಅತ್ಯಂತ ಹತ್ತಿರವಾದ ವಾಯುಪುತ್ರ ಹನುಮಾನ್ ಜನಿಸಿದ್ದು ನಮ್ಮ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟದಲ್ಲಿ. ವೀಕ್ಷಕರೇ, ಅಂಜನಾದ್ರಿ ಬೆಟ್ಟದ ಕುರಿತಾಗಿ ಹಲವು ವಿಸ್ಮಯಗಳು ಇತಿಹಾಸದ ಪುಟಗಳಲ್ಲಿ ಅಡಗಿವೆ. ಅವೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ವಿವರಣೆ ನೀಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.